ಇವತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಂತಲೇ ನಾವು ಯಾವತ್ತೂ ಪ್ರೊನೌನ್ಸ್ ಮಾಡ್ತೀವಿ. ಅವರು ಇವತ್ತು ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿದ್ದಾರೆ. ನಮ್ಮೆಲ್ರಿಗೂ ತುಂಬ ಖುಷಿ ಇದೆ. ಆದರೂ ಕೂಡ ನಾವು ಇನ್ನೂ ಅವ್ರನ್ನ ಉನ್ನತ ಮಟ್ಟದಲ್ಲಿ ನೋಡೋ ಅಂಥ ಒಂದು ಕನಸು ಕಂಡಿದ್ದೀವಿ. ಅದನ್ನು ನನಸು ಮಾಡೋಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತೀವಿ. ದೇವರು ಕೂಡ ಇದಕ್ಕೆ ಸಾಥ್ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಮತ್ತು ನಮ್ಮೆಲ್ರಿಗೂ ಖುಷಿ ಇದೆ, ನಮ್ಮ ನಾಯಕರು ಮುಂದೆ ಹೋಗ್ತಿದ್ರೆ ನಾವು ಅವರಿಂದ ಇರಬೇಕು. ಅದೇ ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೂಡ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ನಾವೆಲ್ಲ ಅವ್ರನ್ನ ಎಮ್ ಎಲ್ ಎ ಒಂದು ಸ್ಥಾನದಲ್ಲಿ ಕುಂಡ್ರಿಸಿ ಮತ್ತೆ ಅವರು ಸಚಿವರಾಗೋದು, ಮತ್ತು ಇನ್ನೂ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗುವಂಥದ್ದು ಏನು ಮಾಡಬೇಕು, ಅದಕ್ಕೆ ನಾವು ಸಿದ್ಧರಾಗ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದೇವರವರ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿರ್ಲಿ ಅಂತ ನಮ್ಮ ದಾಸರಳ್ಳಿ ಮಹಿಳಾ ಮೋರ್ಚಾ ಪರವಾಗಿ ನಾನು ಕೇಳ್ಕೊಳ್ತಾನೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾವು ದಾಸರಹಳ್ಳಿ ಮಹಿಳಾ ತಂಡದ ಎಲ್ಲ ಮುಖಂಡರು ಇಲ್ಲಿದ್ದೀವಿ. ಇವತ್ತು ಮುನ್ರಾಜಣ್ಣನಿಗೆ ಏನು ನಮ್ಮ ರಾಜ್ಯ ಕಾರ್ಯಕಾರಿಣಿ ಸಮಿತಿಯಲ್ಲಿ ಏನು ಅವರನ್ನು ಮಾಡಿದ್ದಾರೆ, ಇದೆಲ್ಲರಿಗೂ ಖುಷಿ ತರುವಂಥ ವಿಷಯ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಅವ್ರ ಜೊತೆ ಇದ್ದು ಕೈ ಜೋಡಿಸಿ ಅವರನ್ನು ಗೆಲ್ಲಿಸಿ ಮತ್ತೆ ನಾವು ಅವರನ್ನು ಶಾಸಕ ಶಾಸಕರನ್ನಾಗಿ ಆಯ್ಕೆ ಮಾಡಿ ಅವ್ರನ್ನ ಮಂತ್ರಿಯನ್ನಾಗಿ ಮಾಡಬೇಕು ಅಂತ ನಾವೆಲ್ಲ ಈಗಾಗಲೇ ಪಣ ತೊಟ್ಟಿದ್ದೀವಿ. ನ ನಮ್ಮೆಲ್ಲರ ಹಾರೈಕೆಯಂತೆ ಅವರು ಮುಂದಿನ ದಿನಗಳಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಮಂತ್ರಿ ಆಗಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದ್ದೀವಿ. ಇದ್ರ ಮೂಲಕ ನಮ್ಮ ಎಲ್ಲ ದಾಸರಹಳ್ಳಿ ಕ್ಷೇತ್ರದ ಮಹಿಳೆಯರು ಸೇರಿ ಅವ್ರಿಗೆ ಇವತ್ತು ಈ ಏನು ಅವ್ರನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ, ಅವರು ಎಲ್ ಅದನ್ನು ಸ್ವಾಗತಿಸಿ ನಮ್ಮ ರಾಜ್ಯ ನಾಯಕರಿಗೆ ಎಲ್ರಿಗೂ ಧನ್ಯವಾದ ಹೇಳಿ ನಾವೆಲ್ಲರೂ ಮತ್ತೊಮ್ಮೆ ಇನ್ನೊಂದು ಹೆಜ್ಜೆ ಇಡೋದಕ್ಕೆ ನಾವೆಲ್ಲ ಮುಂದೆ ಬರ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಮುನ್ರಾಜಣ್ಣ ಅವ್ರಿಗೆ ಕಾರ್ಯಕಾರಿಣಿ ರಾಜ್ಯ ಸದಸ್ಯರಾಗಿ ಕೊಟ್ಟಿದ್ದಾರೆ. ನಮ್ಮಣ್ಣ ಈ ಈ ಥರ ನೋಡೋದಕ್ಕಂತೂ ನಾವು ಇನ್ನೂ ಮಿನಿಸ್ಟ್ರಾಗಿ ನೋಡಬೇಕು ಅಂತ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮಣ್ಣ ಮುನ್ರಾಜಣ್ಣವರು ಮಿನಿಸ್ಟ್ರ್ ಆಗ್ತಾರೆ, ನಾವು ಗೆಲ್ಸ್ಕೊಂಬರ್ತೀವಿ. ಶಾಸಕರಿಗಂತೂ ಮಿನಿಸ್ಟ್ರಾಗಿ ನೋಡಬೇಕು ಅನ್ನೋದು ನಮ್ಮ ಮಹಿಳಾ ಮೋರ್ಚಾ ತಂಡ ಏನು ಅಂತ ಕಾಯ್ತಾ ಇದ್ದೀವಿ. ಅಣ್ಣನ ಗೆಲ್ಸ್ಕೊಂಡು ಬಂದೇ ಬರ್ತೀವಿ. ಮುನ್ರಾಜಣ್ಣವರ ಆಶೀರ್ವಾದ, ದೇವ್ರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇದ್ದು ನಾವೆಲ್ಲ ನಮಗೆ ಶಕ್ತಿ ಕೊಟ್ಟು ಹೋರಾಡೋಕ್ಕೆ ಶಕ್ತಿ ಕೊಟ್ಟು ನಮಗೆಲ್ಲ ಜೈಗಣಿಸ್ಕೊಂಡು ಬರ್ತೀವಿ.